ನಾಯಕರು ಇದ್ದಾರೆ ಯಾವ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕನೇರಿಮಠ್ ಇವರನ್ನು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರೊಹಿಬಿಟ್ರಿ ಆರ್ಡರ್ಗಳನ್ನು ಹೊರಡಿಸುವುದರ ಮುಖಾಂತರ ರಾಜ್ಯ ಸರ್ಕಾರ ಫ್ರೀಡಮ್ ಆಫ್ ಮೂಮೆಂಟ್ ಗ್ಯಾರಂಟಿಡ್ ಅಂಡರ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮಾಡಿದರೂ ಅದರ ಬಗ್ಗೆ ಇಡೀ ಸಮಾಜ ಹಿಂದೂ ಸಮಾಜ ಮನನೊಂದು ಇವತ್ತು ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಇವತ್ತು ಇಡೀ ರಾಜ್ಯದಿಂದ ಮೈಸೂರಿನಿಂದ ಈ ಭಾಗದಿಂದ ಎಲ್ಲ ಕಡೆಯಿಂದ ನಮ್ಮ ಹಿಂದೂ ನಾಯಕರು ಬಂದಿದ್ದಾರೆ ಈ ಸಭೆಗೆ ನಾವೆಲ್ಲರೂ ಕೂಡಿ ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನೀವು ಬರಬೇಕು ಮತ್ತು ಸಮಾಜದ ಮನೋಗತವನ್ನು ನೀವು ತಿಳಿದುಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅವರಿಗೆ ನಾವು ವಿನಂತಿಸಿದಾಗ ಅವರ ಸನ್ನಿಧಿಯಲ್ಲಿ ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಸಭೆಯನ್ನು ನಾವು ನಡೆಸಿದ್ದೇವೆ ಈ ಸಭೆಯಲ್ಲಿ ವಿಶೇಷವಾಗಿ ಯಾವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಇಟ್ಕೊಂಡು ಈ ರೀತಿಯಾದಂಥ ಒಂದು ಚಿಂತನೆಗಳನ್ನು ಮುಂದಿಟ್ಟುಕೊಂಡು ಅದೃಶ್ಯ ಕಾಳಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಹಾಕಿರುವಂಥ ಪ್ರತಿಬಂಧವನ್ನು ಸಾರಾ ಸಗಟಾಗಿ ಭಾಳ ಉಗ್ರ ಶಬ್ದಗಳಲ್ಲಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ ಖಂಡಿಸಿದ್ದೀವಿ ಅದು ಅಲ್ಲಿಗೆ ನಿಲ್ಲೋಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಾ ಕ್ಷೇತ್ರಗಳಲ್ಲಿ ಇಡೀ ಹಿಂದೂ ಸಮಾಜದ ಜನತೆ ತಹಶೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರವನ್ನು ಎಚ್ಚರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿಕೊಳ್ತಾ ಇದ್ದೀವಿ ಪ್ರತಿಯೊಂದು ತಾಲೂಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ ಈ ರೀತಿಯಾದಂಥ ಹಿಂದೂ ವಿರೋಧಿ ವಿಚಾರಗಳನ್ನು ಪ್ರತಿಬಂಧ ಆಜ್ಞೆಯನ್ನು ನೀವು ಹಿಂತೆಗೆದುಕೊಳ್ಳದೆ ಹೋದಲ್ಲಿ ನಿಮ್ಮ ವಿರೋಧವಾಗಿ ಬೀದಿಗಿಳಿದು ಹೋರಾಟವನ್ನು ಸಮಾಜ ಮಾಡುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತು ನಾವು ಹೇಳಿದ್ದೀವಿ ವಿಶೇಷವಾಗಿ ಯಾವ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಈ ನಾಡು ಕಂಡಂಥ ಈ ರಾಷ್ಟ್ರವನ್ನು ಪ್ರೀತಿಸುವಂಥ ಹಿಂದೂ ಸಮಾಜದ ಮೂಲ ತತ್ವ ಚಿಂತನೆ ಮತ್ತು ಸಂಸ್ಕೃತಿಯನ್ನು ಪ್ರೀತಿಸುವಂಥ ಒಬ್ಬ ಸ್ವಾಮೀಜಿಗಳು ವಿಶೇಷವಾಗಿ ಭಾರತ ದೇಶ ರೈತರ ರೈತರಿಂದ ಕೂಡಿರುವಂಥ ದೇಶ ರೈತರೇ ನಮ್ಮ ದೇಶದ ಬೆನ್ನೆಲುಬು ಅವರಿಗಾಗಿ ನೂರಾರು ಪ್ರಕಲ್ಪಗಳನ್ನು ಮಾಡೋದರ ಮುಖಾಂತರ ಗೋರಕ್ಷಣೆಯನ್ನು ಮಾಡೋದರ ಮುಖಾಂತರ ಸಾವಯವ ಕೃಷಿಯ ಮುಖಾಂತರ ಬಡೇ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ ಇಡೀ ರಾಷ್ಟ್ರದಲ್ಲಿ ಅವರೊಬ್ಬರು ಆದರ್ಶ ಪ್ರಾಯರಾಗಿರುವಂಥ ಒಬ್ಬ ಸ್ವಾಮಿಗಳು ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಂತ ಸಮರ್ಥ ರಾಮದಾಸರು ಸಂತ ಸಂತ ರಾಮದಾಸರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳಾಗಿ ಇಡೀ ಹಿಂದೂ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋದರು ಅದೇ ರೀತಿಯಾಗಿ ಇಡೀ ರಾಷ್ಟ್ರದ ಹಿಂದೂ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋಗ್ತಾ ಇರುವಂಥ ಆಧುನಿಕ ಸಮಾಜದ ಸಮರ್ಥ ರಾಮದಾಸರು ಅಂತ ನಾವು ಅವರನ್ನು ಗುರುತಿಸಿದ್ದೀವಿ ಮತ್ತು ಅವರಿಗೆ ಆ ರೀತಿಯಾದಂಥ ಆದರ್ಶವನ್ನು ಅವರ ಆದರ್ಶವನ್ನು ನಾವು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ ವಿಶೇಷವಾಗಿ ಭಕ್ತಿ ಭಂಡಾರಿ ಬಸವಣ್ಣನ ಒಬ್ಬ ಆದರ್ಶ ಪುರುಷ ನಮಗೆಲ್ಲರಿಗೂ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಬೆನ್ನೆಲುಬು ಅವರ ಚಿಂತನೆಗಳಲ್ಲಿಯೇ ಮುಂದೆ ನಡೆಯುವಂಥ ಸಮಾಜ ನಮ್ಮದು ವೀರಶೈವ ಲಿಂಗಾಯತ ಸಮಾಜ ಅವರ ತತ್ವಗಳನ್ನು ತತ್ವಗಳ ಅಡಿಯಲ್ಲಿ ಕಾಯಕವೇ ಕೈಲಾಸ ದಯವೇ ಧರ್ಮದ ಮೂಲವಯ್ಯ ಜಾತಿ ಮತ ಪಂಥಗಳನ್ನು ಮೀರಿ ಯಾವುದಾದ್ರೂ ಒಂದು ಮಠ ಇವತ್ತು ಇಡೀ ರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆಸ್ಕೊಂಡು ಹೋಗ್ತಾ ಇರುವಂಥ ಕನೇರಿ ಮಠ ಅಂತ ಹೇಳಿದರೆ ತಪ್ಪಾಗಲಾದರು ತಪ್ಪಾಗಲಾರದು ಅದರಿಂದ ಇವತ್ತು ಇಡೀ ರಾಷ್ಟ್ರದಿಂದ ಈ ಒಂದು ಚಿಂತನೆಯಲ್ಲಿ ಬಸವಾದಿ ಶರಣರ ಒಂದು ಮೂಲ ಚಿಂತನೆಯಲ್ಲಿ ಆ ಮಠವನ್ನು ನಮ್ಮ ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನೀವು ಯಾವ ನಿಮ್ಮೆಲ್ಲರನ್ನೂ ಒಮ್ಮೆ ನಾವು ಆ ಮಠಕ್ಕೂ ಕರೆದುಕೊಂಡು ಹೋಗಬೇಕು ಅನ್ನುವಂಥ ಚಿಂತನೆಯನ್ನು ಇವತ್ತು ನಾವು ಮಾಡಿದ್ದೀವಿ ನಿಮ್ಮೆಲ್ಲರನ್ನು ಕರ್ಕೊಂಡು ಪ್ರತ್ಯಕ್ಷವಾಗಿ ಏನು ನಡೀತಾ ಇದೆ ಕನೇರಿ ಮಠದಲ್ಲಿ ಅದೊಂದು ಆದರ್ಶ ಪ್ರಾಯರಾಗಿರುವಂಥ ಮಠ ಹೇಗಾಗಿದೆ ಜಾತಿ ಮತ ಪಂಥಗಳನ್ನು ಮೀರಿ ಹಿಂದೂ ಮೂಲ ಸಂಸ್ಕೃತಿಯ ನಡೆಯಲ್ಲಿ ದೇಶವನ್ನು ಹೇಗೆ ಕಟ್ಟಬೇಕು ಅನ್ನುವಂಥ ಒಂದು ಅದ್ಭುತವಾದಂಥ ಚಿಂತನೆಯನ್ನು ಇವತ್ತು ಕೊಡ್ತಾ ಇದ್ದಾರೆ ನಾನು ಮೊನ್ನೆ ಮಠಕ್ಕೆ ಹೋದಾಗ ಇಡೀ ರಾಷ್ಟ್ರದಿಂದ ಯು ಪಿಯಿಂದ ಬಿಹಾರದಿಂದ ಹರಿಯಾಣದಿಂದ ಕಲ್ಕತ್ತಾದಿಂದ ಈ ಆಕಳ ಗೋ ಶಗನಿಯಿಂದ ಯಾವ ರೀತಿಯಾಗಿ ಚಿಪ್ಸ್ಗಳನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ಸ್ಟೂಡೆಂಟ್ಸ್ ಬಂದಿದ್ರು ಇಂಥ ಒಂದು ಚಿಂತನೆಗಳನ್ನು ಇಟ್ಕೊಂಡು ಹಿಂದೂ ಮೂಲ ಸಂಸ್ಕೃತಿಯಲ್ಲಿ ಭಕ್ತಿಯನ್ನು ಇಟ್ಕೊಂಡು ಬಸವಾದಿ ಶರಣರ ತತ್ವಗಳನ್ನು ಅನುಷ್ಠಾನ ಮಾಡ್ತಾ ಇರುವಂಥ ಒಬ್ಬ ಸ್ವಾಮೀಜಿಯವರ ಬಗ್ಗೆ ಈ ರೀತಿಯಾದಂಥ ಪ್ರೊಯಿಬಿಟ್ರಿ ಆರ್ಡರ್ಗಳನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ಸರ್ಕಾರ ಬಹಳ ದೊಡ್ಡ ತಪ್ಪು ಹೆಜ್ಜೆಯನ್ನು ಇಟ್ಟಿದೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ತಿಂಗಳಿಂದ ನಾವು ಒಂದು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ ಯಾವ ಸೆನ್ಸಸ್ ಮುಖಾಂತರ ಇಡೀ ಸಮಾಜವನ್ನು ಹಿಂದೂ ಸಮಾಜವನ್ನು ಹೊಡಿಬೇಕು ಲಿಂಗಾಯತ ಕ್ರಿಶ್ಚನ್ರು ಕುರುಬ ಕ್ರಿಶ್ಯನ್ರು ಹರಿಜನ ಕ್ರಿಶನ್ರು ಬ್ರಾಹ್ಮಣ ಕ್ರಿಶ್ಯನ್ರು ಈ ರೀತಿಯಾದಂಥ ಚಿಂತನೆಗಳನ್ನು ಇಟ್ಕೊಂಡು ಇನ್ಡೈರೆಕ್ಟ್ಲಿ ಇನ್ ಡೈರೆಕ್ಟ್ಲಿ ದೇ ವಾಂಟೆಡ್ ಟು ಡಿವೈಡ್ ದ ಹಿಂದೂ ಸಮಾಜವನ್ನು ಮಾಡುವಂಥದ್ದನ್ನು ಇಡೀ ರಾಷ್ಟ್ರದಲ್ಲಿ ಇಡೀ ರಾಷ್ಟ್ರದಲ್ಲಿ ಅದನ್ನು ಕಂಡೆಮ್ ಮಾಡಿದರು ಮತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಅದನ್ನು ವಿರೋಧ ಮಾಡಿದರು ಆವಾಗ ಸರ್ಕಾರ ಅದನ್ನು ಹಿಂತೆಗೆದುಕೊಳ್ಳುವಂಥ ಒಂದು ಕ್ರಮೆ ಬಂತು ಅಂಥ ಸಂದರ್ಭ ಮುಗಿತು ಮುಗಿತು ಅನ್ನೋದರಲ್ಲಿ ಈ ರೀತಿಯಾದಂಥ ಒಂದು ಚಿಂತನೆಯನ್ನು ಮಾಡಿರುವಂಥದ್ದು ತಪ್ಪು ಆದ್ದರಿಂದ ಪ್ರತಿಯೊಂದು ತಾಲೂಕಿನಲ್ಲಿ ನಾವು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡೋದ್ರ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಒಂದು ಇವತ್ತು ನಿರ್ಣಯವನ್ನು ನಾವು ಮಾಡಿದ್ದೀವಿ ಬಸವಾದಿ ಶರಣರ ಹಿಂದೂ ಸಮಾವೇಶಗಳು ಪ್ರತಿಯೊಂದು ತಾಲೂಕುಗಳಲ್ಲಿ ನಡೆಯುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರ ಹಿಂದೆ ಇಡೀ ಹಿಂದೂ ಸಮಾಜ ನಿಂತಿದೆ ಅನ್ನುವಂಥ ಮಾತನ್ನು ಅವರಿಗೆ ಧೈರ್ಯ ತುಂಬುವಂಥ ಮಾತನ್ನು ನಾವು ಹೇಳಿದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಹೆಚ್ಚು ಇದ್ದೀನಿ ಬಿಜಾಪುರದ ಮತ್ತು ಪ್ರತಿಯೊಂದು ತಾಲ್ಲೂಕದಲ್ಲಿ ಸುಮಾರು ಐದು ಸಾವಿರ ಸಿಗ್ನೇಚರ್ಗಳನ್ನು ತೆಗೆದುಕೊಂಡು ಪಡೆದುಕೊಂಡು ಎಲ್ಲ ಸಮಾಜದ ವತಿಯಿಂದ ಹಿಂದೂ ಸಮಾಜದ ವತಿಯಿಂದ ಮನವಿಗಳನ್ನು ಕೊಡುವಂಥ ಒಂದು ನಿರ್ಣಯವನ್ನು ಇವತ್ತು ನಾವು ಮಾಡಿದ್ದೀವಿ ಬಬ ಬಬಲನೆಯದ್ದು ಬಬಲೇಶ್ವರ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಬಬಲೇಶ್ವರದಿಂದ ಇದು ಪ್ರಾರಂಭವಾಗ್ತಾ ಇತ್ತು